ಆ ಸುರತರಾಜನಿಗೆ ಅಷ್ಟೊಂದು ಅಹಂಕಾರವೇ? ನನ್ನ ಮೇಲೆ ಗೆದ್ದೇ ಗೆಲುವಿನೆಂಬ ಆತ್ಮವಿಶ್ವಾಸವೇ?
ಹೌದು ಪ್ರಭು.
ನಾನು ನಮ್ಮೆಲ್ಲರ ಪರಾಕ್ರಮದ ಬಗ್ಗೆ ಅವನಿಗೆ ಸೂಕ್ತ ರೀತಿಯಲ್ಲಿ ತಿಳಿ ಹೇಳಿದೆ. ಆದರೆ ಅವನು ನಮ್ಮನ್ನೆಲ್ಲ ಗೆದ್ದೇ ಗೆಲ್ಲುತ್ತಾನೆಂದು ಬಹಳ ಧೋರಣೆಯಿಂದ ಮಾತನಾಡಿದ ಪ್ರಭು. ಸ್ವತಃ ಶ್ರೀರಾಮನೇ ಬಂದು ದರ್ಶನ ನೀಡಬೇಕಂತೆ, ಇಲ್ಲವಾದರೆ ನಮ್ಮೆಲ್ಲರನ್ನು ಕಟ್ಟಿ ಹಾಕುತ್ತಾನಂತೆ.
ಕೇಳಿದಿರ ಮಾತ್ಯರೇ, ನಾರದರ ಮಾತನ್ನು ಕೇಳಿ ಆ ಸುರತರಾಜ ಮಹಾರಾಮಭಕ್ತ, ಅವನು ನಮ್ಮ ಯಾಗದ ಕುದುರೆಯನ್ನು ಸುಲಭವಾಗಿ ತಂದೊಪ್ಪಿಸುತ್ತಾನೆಂದು ನಾನು ಭಾವಿಸಿಕೊಂಡಿದ್ದೆ. ಆದರೆ ನನ್ನ ಊಹೆ ತಪ್ಪೆಂದು ಸಿದ್ಧವಾಯಿತು.
ಪ್ರಭು, ಇದು ಅವನ ಅಹಂಕಾರವೆನ್ನುವುದಕ್ಕಿಂತ ಶ್ರೀರಾಮ ಪ್ರಭುವಿನ ದರ್ಶನ ಮಾಡಬೇಕೆಂಬ ಅವನ ಆಸೆಯೇ ಪ್ರಬಲವಾಗಿದೆ ಎಂದು ಅನಿಸುತ್ತಿದೆ.
ಇಲ್ಲ ಅಮಾತ್ಯರೇ, ಅಂತ ಆಸೆ ಇದ್ದರೆ ನಮಗೆ ಶರಣಾಗಿ ಶ್ರೀರಾಮನ ಕಾರ್ಯದಲ್ಲಿ ಭಾಗವಹಿಸಬಹುದಾಗಿತ್ತು. ನಂತರ ಅಶ್ವಮೇಧ ಯಾಗಕ್ಕೂ ಬಂದು ಶ್ರೀರಾಮನ ದರ್ಶನವನ್ನು ಪಡೆಯಬಹುದಾಗಿತ್ತು. ಅವನ ಈ ಹಠಕ್ಕೆ ಅರ್ಥವೇ ಇಲ್ಲ ಅಮಾತ್ಯರೇ. ಇಂಥವರಿಗೆ ನಾವು ಯುದ್ಧದ ಮೂಲಕವೇ ಬುದ್ಧಿ ಕಲಿಸಬೇಕು.
ಶತ್ರುಘ್ನ, ಸುರತರಾಜ ರಾಮಭಕ್ತನೆಂದು ನಾರದ ಹೇಳಿದ ಮಾತಿನಲ್ಲಿ ಸಂಶಯ ತಾಳುವುದು ಬೇಡ. ರಾಮಭಕ್ತನೆಂದ ಮೇಲೆ ಅವನಲ್ಲಿ ಸದುದ್ದೇಶವಲ್ಲದೆ ದುರುದ್ದೇಶವಿರಲು ಸಾಧ್ಯವಿಲ್ಲ. ಆದರೆ ಯುದ್ಧವೇ ಅನಿವಾರ್ಯವೆಂಬ ಪ್ರಸಂಗ ಎದುರಾದಾಗ ಅದು ಶ್ರೀರಾಮನ ಸಂಕಲ್ಪವೆಂದು ನಾವು ಮುಂದುವರಿಯಬೇಕು.
ಆಗಲಿ ಹನುಮಂತ, ಯುದ್ಧವನ್ನೇ ಬಯಸಿರುವ ಸುರತನಿಗೆ ಅದನ್ನೇ ಕೊಡುವುದರಲ್ಲಿ ಯಾವ ತಪ್ಪೂ ಇಲ್ಲ.
ಪ್ರಣಾಮಗಳು ಪ್ರಭು.
ಅಮಾತ್ಯರೇ, ಬನ್ನಿ, ಕುಳಿತುಕೊಳ್ಳಿ. ಶತ್ರುಘ್ನನ ಕಡೆಯಿಂದ ಯಾವುದಾದ್ರೂ ಸಂದೇಶ ಬಂದಿದೆಯಾ?
ಸಂದೇಶ ಬಂದಿದೆ ಪ್ರಭು, ಆದರೆ ನಮ್ಮ ನಿರೀಕ್ಷೆ ಸುಳ್ಳಾಯಿತು.
ಯಾವ ನಿರೀಕ್ಷೆ ಅಮಾತ್ಯರೇ?
ಪ್ರಭು, ಸುರತರಾಜ ನಿಮ್ಮ ಮಹಾಭಕ್ತ. ನಿಮ್ಮ ಆದರ್ಶಗಳನ್ನು ಅನುಸರಿಸಿ ಪ್ರಜಾಪಾಲನೆಯನ್ನು ಮಾಡುತ್ತಿದ್ದಾನೆ. ನಿಮ್ಮಂತೆಯೇ ಆತನು ಏಕಪತ್ನಿ ವ್ರತಸ್ಥ. ನಿಮಗಾಗಿ ತನ್ನ ರಾಜಧಾನಿಯಲ್ಲಿ ಮಂದಿರಗಳನ್ನು ನಿರ್ಮಿಸಿದ್ದಾನೆ. ಅಂತಹವನು ಹೀಗೆ ಮಾಡಬಹುದೆಂದು ನಾನು ನಿರೀಕ್ಷಿಸಿರಲಿಲ್ಲ.
ಅವನೇನು ಮಾಡಿದ?
ಪ್ರಭು, ಆ ಸುರತ ಅಶ್ವಮೇಧದ ಕುದುರೆ ತಮ್ಮದು ಎಂದು ತಿಳಿದಿದ್ದರೂ ಲೆಕ್ಕಿಸದೆ ಅದನ್ನು ಹಿಡಿದು ಅಶ್ವಶಾಲೆಯಲ್ಲಿರಿಸಿದ್ದಾನೆ.
ಅಂದರೆ ಆ ಸುರತ ರಾಜ ನಮ್ಮ ಸೈನ್ಯದೊಂದಿಗೆ ಯುದ್ಧ ಮಾಡಲು ಸಿದ್ಧನಾಗಿದ್ದಾನೆಯೇ?
ಹೌದು ಪ್ರಭು, ಸ್ವತಃ ಶ್ರೀರಾಮನೇ ಬಂದು ತನಗೆ ದರ್ಶನ ನೀಡುವವರೆಗೂ ತಾನು ಶರಣಾಗುವುದಿಲ್ಲವೆಂದು ದರ್ಪದಿಂದ ಹೇಳಿದನಂತೆ.
ಅಮಾತ್ಯರೇ, ಅದು ದರ್ಪವೆಂದು ಏಕೆ ಹೇಳಬೇಕು? ಅದು ನನ್ನ ಮೇಲಿನ ನಿಜವಾದ ಭಕ್ತಿ ಆಗಿರಬಹುದಲ್ಲವೇ?
ಭಕ್ತಿ ಹೇಗಾಗುತ್ತದೆ ಪ್ರಭು? ಯಜ್ಞ ದೀಕ್ಷಿತರಾದ ತಾವೇ ಅವನ ಬಳಿಗೆ ಬರಬೇಕೆನ್ನುವುದು ಉದ್ದಟತನವಲ್ಲವೇ?
ಅಮಾತ್ಯರೇ, ಭಕ್ತಿ ಇರುವ ಕಡೆ ಅಹಂಕಾರವಿರುವುದಿಲ್ಲ, ಹಠವಿರುತ್ತದೆ. ಆ ಹಠವನ್ನೇ ಅಹಂಕಾರವೆಂದು ಭಾವಿಸುವಂತಾಗುತ್ತದೆ. ಭಕ್ತ ಹಾಗೆ ನಿರೀಕ್ಷಿಸುವುದರಲ್ಲಿ ಯಾವ ಅಪರಾಧವೂ ಇಲ್ಲ. ಆದರೆ ಅವನ ಆ ಭಕ್ತಿಯಲ್ಲಿ ಶಕ್ತಿ ಇರಬೇಕು.
ಅವನಲ್ಲಿ ಅದು ಇದೆ ಎನ್ನುತ್ತೀರಾ ಪ್ರಭು?
ಇದೆಯೋ ಇಲ್ಲವೋ ಎನ್ನುವುದನ್ನು ನಾವು ಕಾದು ನೋಡಬೇಕು.
ಪ್ರಭು ಶ್ರೀರಾಮಚಂದ್ರ, ಸದ್ಗುಣ ಸಾಗರ, ನಿನ್ನ ಭಕ್ತನಾದ ನಾನು ನಿನ್ನ ದರ್ಶನಾಪೇಕ್ಷೆಯಿಂದಲೇ ನಿನ್ನ ಸೈನ್ಯದ ವಿರುದ್ಧವೇ ಯುದ್ಧ ಸನ್ನದ್ಧನಾಗಿದ್ದೇನೆ. ಜಯವೋ ಅಪಜಯವೋ ಅದು ನನಗೆ ಮುಖ್ಯವಲ್ಲ. ನಿನ್ನ ದರ್ಶನ ಲಾಭವಾದರೆ ಅಷ್ಟೇ ಸಾಕು, ಬೇರೇನು ಬೇಕಿಲ್ಲ ಪ್ರಭು. ಅಷ್ಟನ್ನು ಕೃಪೆಯಿಟ್ಟು ಅನುಗ್ರಹಿಸು ತಂದೆ. ಜೈ ಶ್ರೀರಾಮ್.
ತಂದೆ, ಮೊದಲು ಶತ್ರುಘ್ನನ ಸೈನ್ಯದ ವಿರುದ್ಧ ಯುದ್ಧ ಆರಂಭಿಸುತ್ತೇನೆ. ದಯಮಾಡಿ ನನ್ನನ್ನು ಆಶೀರ್ವದಿಸು.
ಜಯಶಾಲಿಯಾಗು ಕುಮಾರ. ಶ್ರೀರಾಮನ ಅನುಗ್ರಹ ಸದಾ ನಿನ್ನ ಮೇಲಿರಲಿ. ರಣರಂಗದಲ್ಲಿ ನಿನ್ನ ಪರಾಕ್ರಮವನ್ನು ನೋಡುತ್ತಾ ನಾನು ನಿನ್ನೊಂದಿಗಿರುತ್ತೇನೆ.
ತಂದೆ, ನಿಮ್ಮ ಆಶೀರ್ವಾದದ ಬಲದಿಂದ ಶತ್ರುಬಲವನ್ನು ಧೂಳೀಪಟ ಮಾಡುವನೆಂಬ ಭರವಸೆ ನನಗಿದೆ. ನಮ್ಮ ಪರಾಕ್ರಮದ ರುಚಿಯನ್ನು ಆ ಶತ್ರುಗಳಿಗೆ ತೋರಿಸಿಕೊಡುತ್ತೇನೆ.
ತಪ್ಪು ಮಗನೇ, ತಪ್ಪು. ಶತ್ರುಗಳೆಂದು ಹೇಳಬಾರದು. ನಾವು ರಾಮಭಕ್ತರಾದ ಮೇಲೆ ರಾಮನ ಸೈನ್ಯ ನಮಗೆ ಶತ್ರು ಸೈನ್ಯ ಹೇಗಾಗುತ್ತದೆ? ರಾಮ ಸೋದರ ನಮಗೆ ಶತ್ರು ಹೇಗಾಗುತ್ತಾನೆ? ನಾವು ನಮ್ಮವರೊಡನೆ ಹೋರಾಡುತ್ತಿದ್ದೇವೆ ಅಷ್ಟೇ. ಅದರ ಉದ್ದೇಶ ಅವರ ವಿನಾಶವಲ್ಲ, ರಾಮದರ್ಶನ ಮಾತ್ರ. ಅದೊಂದು ಈಡೇರಿದರೆ ಸಾಕು.
ಹಾಗಾದರೆ ಯುದ್ಧದಲ್ಲಿ ನಾವು ಅವರನ್ನು ಸೋಲಿಸಬಾರದೆ ತಂದೆ?
ಸೋಲಿಸಬಹುದು, ಆದರೆ ಸಾಯಿಸಬಾರದು. ಶತ್ರುಘ್ನ, ಹನುಮಂತ ಮುಂತಾದ ಎಲ್ಲ ವೀರೊಡನೆ ಗೌರವದಿಂದ ನಡೆದುಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಯಾರೊಬ್ಬರನ್ನು ನಿಂದಿಸಿ ಅಪಮಾನ ಮಾಡಬಾರದು. ತಿಳಿಯಿತೆ?
ತಿಳಿಯಿತು ತಂದೆ. ನಾನು ನೀವು ಹೇಳಿದಂತೆ ನಡೆದುಕೊಳ್ಳುತ್ತೇನೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.